ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿಯು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರುವ 50 ಮಂದಿ ಮಹಿಳಾ ಸಾಧಕಿಯರಿಗೆ ಸನ್ಮಾನ ಸಮಾರಂಭವನ್ನು ಮಾರ್ಚ್ 3ರಂದು ತಾಲೂಕಿನ ರಾಮನಾಥಪುರ ಭಾಗ್ಯಶ್ರೀ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದೆ ಎಂದು ಸಮಿತಿ ಅಧ್ಯಕ್ಷ ಪ್ರದೀಪ್ ರಾಮಸ್ವಾಮಿ ತಿಳಿಸಿದರು. ನ್ಯೂಸ್ 5 ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ತಾಲೂಕಿನಲ್ಲಿಯೇ ಮೊದಲ ಬಾರಿಗೆ ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ 50 ಮಂದಿ ಮಹಿಳೆಯರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸುತ್ತಿರುವುದು ಮಹಿಳಾ ದಿನಾಚರಣೆಗೆ ಹೆಚ್ಚು ಅರ್ಥ ಕಲ್ಪಿಸುವುದಾಗಿದೆ. ಅಲ್ಲದೆ ನಮ್ಮ ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿಯ ಮುಖ್ಯ ಉದ್ದೇಶವೂ ಕೂಡ ಇದೇ ಆಗಿದೆ ಎಂದರು.
ಇದೇ ಮಾರ್ಚು 3ನೇ ತಾರೀಕು ರಾಮನಾಥಪುರ ನಗರ ಪಟ್ಟಣದ ಶ್ರೀ ಭಾಗ್ಯಶ್ರೀ ಕಲ್ಯಾಣ ಮಂಟಪದಲ್ಲಿ ನಾನು ನಮ್ಮ ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿಯಿಂದ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಅದರ ಉದ್ದೇಶ ಬೇರೆ ಬೇರೆ ಫೀಲ್ಡ್ಗಳಲ್ಲಿ, ಬೇರೆ ಬೇರೆ ಇಲಾಖೆಗಳಲ್ಲಿ, ಸರ್ಕಾರಿ ಕೆಲಸದಲ್ಲಿರ್ಬೋದು ಅಥವಾ ವೈಯಕ್ತಿಕವಾಗಾದರೂ ಇರ್ಬೋದು, ತಳಮಟ್ಟದಲ್ಲಿ ವಿಶೇಷವಾದ ಸಾಧನೆ ಮಾಡಿರುವಂಥ ಮಹಿಳೆಯರನ್ನು ಗುರುತಿಸಿ ಅವತ್ತು ಗೌರವಿಸ್ತಾ ಇದ್ದೀವಿ. ಆ ಗೌರವಿಸೋದು ಒಂದು ಏನಕ್ಕೆ ಅಂದರೆ, ಬೇರೆ ಮಹಿಳೆಯರು ಅವ್ರನ್ನ ನೋಡಿ ಒಂದು ಸ್ಫೂರ್ತಿ ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬಂದು ಬೇರೆ ಬೇರೆ ಸಾಧನೆ ಮಾಡಲಿ ಅಂತ, ಅದರಿಂದ ಸ್ಫೂರ್ತಿ ಸಿಗಲಿ ಅಂತ. ಅದೇ ರೀತಿ ಇವತ್ತು ಮಹಿಳೆಯರಿಗೆ ಏನು ಪುರುಷ ಸಮಾಜದಲ್ಲಿ, ಪ್ರಾಬಲ್ಯ ಸಮಾಜದಲ್ಲಿ ಸಮಾನತೆಯ ಒಂದು ರೈಟ್ಸ್ ಸಿಗ್ತಾ ಇಲ್ಲ ಅವ್ರಿಗೆ. ಹಾಗಾಗಿ ಅವ್ರಿಗೂ ಕೂಡ ಪುರುಷರಷ್ಟೇ ಸಮಾಜದಲ್ಲಿ ಎಲ್ಲ ರೀತಿಯ ಅರ್ಹತೆಗಳು ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಮಹಿಳಾ ದಿನಾಚರಣೆಯನ್ನು, ಒಂದು ಅರ್ಥಪೂರ್ಣ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಯಾರ್ಯಾರು ಇವತ್ತು ಮಹಿಳೆ ಏನು ಮನೆಯಿಂದ ಕಸ ಗುಡಿಸೋದ್ರಿಂದ ಹಿಡಿದು ಪಾತ್ರೆ ತೊಳೆದ್ರಿಂದ ಹಿಡಿದು ಎಲ್ಲವನ್ನೂ ನಿಭಾಯಿಸ್ತಾರೆ, ಹೊರಗಡೆ ಕೆಲಸನೂ ಮಾಡ್ಕೊಂಡು ಇವತ್ತು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವ್ರಿಗೆ ಈ ಮಹಿಳಾ ದಿನಾಚರಣೆ ಪರವಾಗಿ ನಾನು ಗೌರವ ಪೂರ್ವ ನಮನಗಳನ್ನು ಹೇಳ್ತಾ ಅವ್ರಿಗೆ ಈ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತೀನಿ.